ಸುಮಾರು ಒಂದು ವರ್ಷದಿಂದ ಇವರಿಗೆ ಹುಷಾರಿರ್ಲಿಲ್ಲ. ಸೊ ಹೀಗಾಗಿ ಇವ್ರು ಯಾವುದೇ ರೀತಿ ಕಾರ್ಯಕ್ರಮಗಳಾಗ್ಲಿ ಎಲ್ಲೂ ಕೂಡ ಕಾಣಿಸ್ಕೊತಾ ಇರ್ಲಿಲ್ಲ. ಬಟ್ ಇವರಿಗೆ ಒಂದು ವಾರದಿಂದ ಕಂಪ್ಲೀಟ್ ಆರೋಗ್ಯ ಹದಗೆಡುತ್ತೆ. ಇಮಿಡಿಯೇಟ್ ಇವ್ರನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸ್ತಾರೆ. ತೀವ್ರ ನಿವಾ ನಿಗಾಘಟ್ಟದಲ್ಲಿ ಇರಿಸಿ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇರ್ತಾರೆ. ಆದ್ರೆ ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಬ್ಯಾಂಕ್ ಜನಾರ್ದನ್. ಇವರು ಬ್ಯಾಂಕ್ ನಲ್ಲಿ ಕೆಲಸವನ್ನ ಮಾಡ್ಕೊಂಡು ಚಿತ್ರರಂಗಕ್ಕೆ ಕಾಲಿಟ್ಟಂತವ್ರು. ಹಾಗಾಗಿ ಇವರಿಗೆ ಬ್ಯಾಂಕ್ ನಲ್ಲಿ ಇದ್ದಂತ ಟೈಮ್ ನಿಂದ ಬ್ಯಾಂಕ್ ಜನಾರ್ದನ್ ಅಂತಾನೆ ಇವರಿಗೆ ಹೆಸರು ಬಂತು. ಕನ್ನಡ ಚಿತ್ರರಂಗದಲ್ಲಿ ಐನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಡೆಸಿದಂತವರು. ನಾಟಕ, ಕಿರುತೆರೆ ಈ ರೀತಿ ಅವರು ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಹೇಳಿಕೊಳ್ಳುವಷ್ಟು ದುಡ್ಡೇನು ಕೂಡ ಇವರಿಗೆ ಮಾಡಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆಂದ್ರೆ ಕೊಟ್ಟಷ್ಟು ದುಡ್ಡನ್ನ ಇಸ್ಕೊಂಡು ವಾಪಸ್ ಬರೋರು. ನನಗೆ ಅಷ್ಟು ದುಡ್ಡು ಬೇಕು, ಇಷ್ಟು ದುಡ್ಡು ಬೇಕು ಅಂತ ಯಾವತ್ತೂ ಕೂಡ ಡಿಮ್ಯಾಂಡ್ ಮಾಡಿದವರೇ ಅಲ್ಲ ಬ್ಯಾಂಕ್ ಜನಾರ್ದನ್ ಅವರು. ಬ್ಯಾಂಕ್ ಜನಾರ್ದನ್ ಅವರ ಒಂದು ಅಂತಿಮ ಕ್ರಿಯೆ ಸುಲ್ತಾನ್ ಪಾಳ್ಯ ನಿವಾಸದಲ್ಲಿಯೇ ನಡೆಯಲಿದೆ. ಅಂತಿಮ ದರ್ಶನವನ್ನು ಕೂಡ ಅಲ್ಲಿಯೇ ಪಡೆದುಕೊಳ್ಬಹುದು. ಖಾಸಗಿ ಆಸ್ಪತ್ರೆಯಿಂದ ಮನೆಗೆ ರವಾನಿಸಲಿದ್ದಾರೆ, ಶಿಫ್ಟ್ ಮಾಡಲಿದ್ದಾರೆ. ಎಷ್ಟು ದುಡ್ಡು ಮಾಡ್ಬೇಕೋ ಅಷ್ಟು ಮಾಡುದು. ಅಂದ್ರೆ ಜಾಸ್ತಿ ದುಡ್ಡು ಇವರಿಗೆ ಮಾಡಕ್ ಸಾಧ್ಯನೇ ಆಗ್ಲಿಲ್ಲ. ಪೋಷಕ ಪಾತ್ರ ಐನೂರು ಸಿನಿಮಾಗಳು ಅಂದ್ರೆ ಎಷ್ಟು ದುಡ್ಡು ದುಡ್ದಿರ್ಬೋದು ಅಂತ ಎಲ್ರಿಗೂ ಕೂಡ ಕುತೂಹಲವಿರುತ್ತೆ. ಅಂದ್ರೆ ಅವರ ಜೀವನಕ್ಕೆ ಏನಾದ್ರೂ ಆಗುತ್ತಾ ಅಂತ. ಬಟ್ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ದುಡ್ಡು ಇವರು ದುಡ್ದಿರುವಂತದ್ದು. ಆ ಒಂದು ಟೈಮ್ ಇವರಿಗೆ ತುಂಬಾನೇ ಕಷ್ಟ ಇತ್ತು. ಅವಕಾಶ ಸಿಕ್ಕಿದ್ರೆ ಸಾಕು ಅನ್ನುವ ಅಷ್ಟು ಇದ್ರು. ಯಾಕೆಂದ್ರೆ ಇವರಿಗೆ ನಟನೆ ಅಂದ್ರೆ ಎಷ್ಟು ಆಸಕ್ತಿ. ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ಕೊಂಡೇ ಇವರು ಅವಕಾಶಗಳನ್ನ ಪಡೆದುಕೊಂಡು ಬರ್ತಾ ಇದ್ರು. ಉಷ ಸಿನಿಮಾ ಮಾಡುವಂತ ಟೈಮ್ ನಲ್ಲಿ ಕೂಡ ಅಷ್ಟೇ ಇವರು ಬ್ಯಾಂಕ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಪೂರ್ಣ ಪ್ರಮಾಣದ ಒಂದು ಸಕ್ರಿಯರಾಗಿ ನಟರಾಗಿ ಗುರುತಿಸ್ಕೊಳ್ತಾರೆ. ಸಾಕಷ್ಟು ಪೋಷಕ ಪಾತ್ರ, ಎಲ್ಲಾ ಸ್ಟಾರ್ಸ್ ಗಳ ಜೊತೆ ಕೆಲಸವನ್ನ ಮಾಡಿರ್ತಾರೆ. ಇವರ ಮಗನನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಇವರೇ ಮಗ, ಬ್ಯಾಂಕ್ ಜನಾರ್ದನ್ ಅವರ ಏಕೈಕ ಮಗ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದಂತವರು. ಕುಟುಂಬ ಅಂತ ತುಂಬಾನೇ ನೋವನ್ನ ಅನುಭವಿಸ್ತಾ.